ಮತ್ತೆ ನಾವೇ ಪಾಪಿಗಳೇ, ನೀನುತ್ತಮನಲ ಸಾಕಿದೇತಕೆನುತ್ತ ಮರಳುವ ಕಂಗಳಡಿಗಡಿಗುಗಿವ ಮೇಲುಸಿರ ಎತ್ತಿ ಹಾಯ್ಕುವ ಕೊರಳ ಬೆಕ್ಕೊಳದ್ಯತ್ತು ತವದರದ ರೋಷದಲ್ಲಿ ಹೊಗೆ ಸುತ್ತಿದುರಿ ವಾತುಗಳ ಸೂಸಿದರವನಿಪನ ಮೇಲಿ. ಆಗ ಅವರು, ನಾವೇ ಪಾಪಿಗಳೇ, ನೀನೇ ಉತ್ತಮನೇ, ಇದೆಲ್ಲ ಏಕೆ ಎನ್ನುತ್ತಾ ತೇಲುಗಣ್ಣು ಮಾಡುತ್ತಾ ಕ್ಷಣಕ್ಷಣಕ್ಕೂ ಮೇಲುಸಿರು ಬರುತ್ತಿರಲು, ಕತ್ತು ಮೇಲಕ್ಕೆ ಹೋಗುತ್ತಿರಲು, ಬಿಕ್ಕಳಿಕೆ ಬರುತ್ತಿರಲು ರೋಷಗೊಂಡು ಉರಿಮಾತುಗಳನ್ನು ರಾಜನಿಗೆ ಹೇಳಿದರು. ಎಲವೋ ರಾಜಬ್ರುವನೆ, ತನ್ನ ಎಲಲನೆಯೊಡನಿರೆ ಕೊಂದೆ, ನಿನ್ನ ಎಲಲನೆಯನು ನೀ ಕೂಡಿದಾಗಲೇ ಮರಣ ನಿನಗಹುದು. ಹಲವು ಮಾತೆ ಕೆನುತ ಹರಣವ ಕಳೆದುದಾ ಮುನಿ ಮಿಥುನವನಿಪ ತಿಲಕದುಮ್ಮಾನದಲ್ಲಿ ಬಂದನು ಹಸ್ತಿನಾಪುರಕ್ಕೆ. ಅವನಿಪ ತಿಲಕದುಮ್ಮಾನದಲ್ಲಿ ಬಂದನು ಹಸ್ತಿನಾಪುರಕ್ಕೆ. ಎಲವೋ ರಾಜಾಧಮನೆ, ಪತ್ನಿಯೊಡನೆ ಇರುವಾಗ ನನ್ನನ್ನು ಕೊಂದೆ. ನೀನು ಯಾವಾಗ ನಿನ್ನ ಹೆಂಡತಿಯನ್ನು ಕೂಡುವೆಯೋ ಆಗಲೇ ನಿನಗೆ ಮರಣವಾಗುತ್ತದೆ. ಹೆಚ್ಚು ಮಾತಿನಿಂದೇನು ಎನ್ನುತ್ತಾ ಋಷಿಯು ಋಷಪತ್ನಿಯು ಋಷಿಪತ್ನಿಯು ಮರಣ ಹೊಂದಿದರು. ಪಾಂಡುವು ದುಃಖಭರಿತನಾಗಿ ಹಸ್ತಿನಾಪುರಕ್ಕೆ ಹಿಂತಿರುಗಿದನು. ಆದಹದನನು ಭೀಷ್ಮ ಧೃತರಾಷ್ಟ್ರಾದಿಗಳಿಗರುಹಿದರೆ ಹಯಮೇಧಾದಿ ಯಜ್ಞದಲ್ಲಿ ಮಹಾಪಾತಕ ವಿಘಾತಕವಾ ವೇದ್ ವೈದಿಕೋಕ್ತಿಯ ಮಂತ್ರದಲ್ಲಿ ಸಂಪಾದಿಸುವೆವೆನೆ ಶಿರವ ಬಿದುರಿ ಮಹು ಮಹಾದುರಾಗ್ರಹ ಬುದ್ಧಿಯಲಿ ಹೊರವಂಟನರಮನೆಯ. ಈ ವಿಷಯವನ್ನು ಭೀಷ್ಮ ಧೃತರಾಷ್ಟ್ರನಿಗೆ ತಿಳಿಸಿದನು. ಅಶ್ವಮೇಧಾದಿ ಯಜ್ಞಗಳನ್ನು ಮಾಡಿ ಈ ಮಹಾಪಾಪದ ಹೊಡೆತವನ್ನು ವೈದಿಕ ಮಂತ್ರಗಳಿಂದ ತಪ್ಪಿಸುತ್ತೇವೆಂದು ಭೀಷ್ಮಾದಿಗಳು ಹೇಳಿದರು. ಪಾಂಡುವು ತಲೆ ಕೊಡವಿ ಮಹಾದುರಾಗ್ರಹ ಬುದ್ಧಿಯಿಂದ ಅರಮನೆಯನ್ನು ಬಿಟ್ಟು ಹೊರಟನು.